Hello guys, welcome back to our Navya Veeresh YouTube channel. So ನಾವಿವತ್ತು ಹೊಂಟೀವಿ ಊರಿಗೆ. ಸೊ ಇಲ್ಲಿ ಇರುವಂಥ ವಿಶೇಷ ಏನು, ನಾವು ಯಾಕೆ ಹೋಗ್ತಾ ಇದ್ದೀವಿ, ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನಿಮ್ಗೆ ಪ್ರತಿಯೊಂದು ಕೂಡ ಹೇಳ್ಕೊತಾ ಹೋಗ್ತೀವಿ. ಸೊ ಇಲ್ಲಿ ಇರುವಂಥ ವಿಶೇಷತೆ ಏನಪ್ಪ ಅಂತಂದ್ರೆ, ಸೊ ನಿಮ್ಗೆ ಗೊತ್ತಿರೋ ಹಾಗೆ ಬ್ಯಾಟಿ ಮಾಡ್ತಾರೆ, ದೇವ್ರು ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀರಾ ಅನ್ಸುತ್ತೆ. ಸೊ ನಾವು ಕೂಡ ಅದಕ್ಕೆ ಹೊಂಟೀವಿ. ಈ ಕಡೆ ಅಂದ್ರೆ ದೊಡ್ಡ ಫಂಕ್ಷನ್ ಮಾಡ್ತಾರೆ. ಈ ಊರೊಳಗೆ ಸುಮಾರು ಸರಿ ಸುಮಾರು ಎಷ್ಟಪ್ಪ ಅಂತಂದ್ರೆ ಒಂದು ಐವತ್ತೊಂದು ಸ ಬರೋಬ್ಬರಿ ಐವತ್ತೊಂದು ಬ್ಯಾಟಿನ ಬೀಳಾಕತ್ತಾವು. ಸೊ ಹಾಗಾಗಿ ನಮ್ಮ ರಿಲೇಟಿವ್ಸ್ ಇರೋದ್ರಿಂದ ನಾವು ಕೂಡ ಈ ಊರಿಗೆ ಬಂದ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದೀವಿ. ಸೊ ಫಂಕ್ಷನ್ ಯಾವ ರೀತಿ ಆಕೈತಿ ಅಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾ ಬರ್ರಿ ಅಂತ. ಆ್ಯಂಡ್ ಇಲ್ಲಿ ನಿಮ್ಗೆ ಕೇಳಿರ್ಬೋದು ಅನ್ಸುತ್ತೆ, the and my ಮೇಲೆ ದೇವ್ರು ಬರ್ತೈತಿ ಹೆಂಗೆ ಹಿಂಗೆ ಅಂತ ಕೇಳಿರ್ಬೇಕು ಅನ್ಸುತ್ತೆ. ಸೊ ನಾನು ಕಣ್ಣಾರೆ ನೋಡಿದ್ದಂದ್ರೆ ಇದ ಫಸ್ಟು. ಆ್ಯಂಡ್ ಈ ಥರ ಬಂದಿರೋದು ಕೂಡ ನಾನು ಇದ ಫಸ್ಟ. ಸೊ ಬರ್ರಿ ನೋಡಂಬ್ರಂತ, ಇನ್ನೂ ಎಷ್ಟು ಚಂದ ಫಂಕ್ಷನ್ ಆಕೈತಿ ಅಂತ ಬರ್ರಿ.
ಸೊ ಆ್ಯಂಡ್ ಈ ವಿಡಿಯೋವನ್ನು ನಿಮಗೆ ತೋರ್ಸಾಕತ್ತೀನಲ್ಲ, ಆ್ಯಂಡ್ ಈ ಅಜ್ಜಿಯವರು ಅವ್ರ ಮಗ ಆ್ಯಂಡ್ ತಾಯಿ ಮಗನೇ ಕೂಡ ಇವರು ಕೂಡ. ಸೊ ನಾನಂತೂ ಇದೇ ಫಸ್ಟ್ ಟೈಮ್ ಈ ಥರ ಒಂದು ಫಂಕ್ಷನ್ ನೋಡಿದ್ದೆ ಅಂದ್ರೆ. ಆ್ಯಂಡ್ ಇನ್ನೂ ನಿಮ್ಗೆ ಭಾಳ ಚಂದ ತೋರಿಸ್ತೀನಿ ಮುಂದೆ. ನನಗಂತೂ ನಿಜ ನೋಡಿ ಶಾಕ್ ಆಗ್ತೈತಿ. ಸೊ ಮೈ ಮೇಲೆ ದೇವ್ರು ಬರೋದು ಆ್ಯಂಡ್ ಅವರಿಗೆ ಏನು ಆಗ್ಬೇಕು ಏನಿಲ್ಲ ಅನ್ನೋದನ್ನು ಅವರಾಗೇನು ಹೇಳ್ತಾರೆ ಮೈ ಮೇಲೆ ದೇವ್ರು ಬಂದು ಬಂದಾಗ. ಸೊ ನೋಡ್ರಿ ಅಂತ. ನೋಡ್ರಿ, ಈ ರೀತಿ ನೋಡಿ ನೀವೆಲ್ಲೂ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊತೀನಿ. ಸೊ ಇವಾಗ ನೋಡ್ರಿ, ನಾ ತುಂಬಿಕೊಂಡು ಅರಿಶಿನ ಅದು ಮಾಡಿದರು, ತಾಯಿ ಮಾಡಿದ್ರು ಅಂದೆಲ್ಲ. ಸೊ ಆ ಅಜ್ಜಿಗೆ ಇಲ್ಲಿ ಏನೂ ಬಟ್ಟೆ ಇಲ್ದೇನೆ, ಬೆನ್ನಿಗೆ ತಪ್ಪಲ್ದೇನೆ ಮೈಯೆಲ್ಲ ಮುಚ್ಕೊಂಡು ಒಂದು ಒಂದು ಪ್ಲೇಸಿಗೆ ಹೋಗ್ತಾರೆ. ಸೊ ಆ ಪ್ಲೇಸಿಂದ ಅವ್ರು ಸ್ನಾನ ಮಾಡಿಕೊಂಡು ಹೊಸ ಸೀರೆನ ಹಾಕ್ಕೊಂಡು ಬರ್ತಾರೆ. ಸೊ ಇಲ್ಲಿ ನೋಡಿರಿ ಅಂತಂದ್ರೆ ವಿಚಿತ್ರ ಅಂದ್ರೆ ವಿಚಿತ್ರ, ನಾನು ಇದೇ ಫಸ್ಟ್ ಟೈಮ್ ನೋಡಕತ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ತ್ರೀ ಮೂರು ವರ್ಷಕ್ಕೊಮ್ಮೆ ಅಥವಾ ಒಂದು ವರ್ಷಕ್ಕೊಮ್ಮೆ ಈ ರೀತಿ ಮಾಡ್ಕೋತ ಹೋಗ್ತಾರೆ. ಯಾಕಪ್ಪ ಈಗ ಮಾಡ್ತಾರ ಅನ್ನೋ ಉದ್ದೇಶ ಅಷ್ಟೆ. ಸೊ ಬೇಡ್ಕೊಂಡವರು ಈ ರೀತಿ ಹರಕೆ ಹೊತ್ಕೊಂಡಿರ್ತಾರೆ. ಅವ್ರಿಗೇನಾದರೂ ಆ ಹರಕೆ ಅವ್ರಿಗೇನಾದರೂ ಈಡೇರ್ತು ಅಂತಂದರೆ ಈ ರೀತಿ ಅವ್ರು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು ದೇವ್ರು ಕಟ್ಟಿಸ್ತಾರೆ ಅಂತಾರೆ. ಸೊ ಅದು ಕೂಡ ಇದೇ ಫಂಕ್ಷನ್ ಮಾಡ್ತಾರೆ. ದೇವ್ರು ಕಟ್ಟಿಸ್ಕೊಂಡು ಆ್ಯಂಡ್ ಸುಮಾರು ಬ್ಯಾಟ್ಗಳನ್ನ ಮಾಡ್ತಾರೆ. ನೋಡ್ತಿರ್ಬೋದು ನೀವು, ಆ ಅಜ್ಜಿ ಮೈ ಮೇಲೆ ದೇವ್ರು ಬಂದೈತಿ. ಸೊ ಪ್ರತಿ ಕೂಡ ಒಂದು ಮೈ ಮೇಲೆ ಒಂದು ಬಟ್ಟೆನೂ ಇಲ್ಲದೆ ಇರೋ ಹಾಗೆ ಪೂರ್ತಿಯಾಗಿ ಆ ತಪ್ಪಲದಲ್ಲೇ ಕೂಡ ಪೂರ್ತಿಯಾಗಿ ಕರ್ಕೊಂಡು ಹೋಗ್ತಾರೆ. ಯಾ ನೀವು ನೋಡ್ತಿರ್ಬೋದು, ಈ ಥರದ ನಿಜ ನಿಜವಾಗ್ಲೂ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊತೀನಿ. ಸೊ ಅದಕ್ಕೋಸ್ಕರ ಇದನ್ನು ವ್ಲಾಗ್ ಮಾಡಿದ್ದೀನಿ. ಯಾ.
ಇಲ್ಲಿ ನೋಡ್ರಿ, ಅವ್ರ ಮನೆಯೊಳಗೆ ಎಷ್ಟೆಷ್ಟು ಜನದ ಬ್ಯಾಟಿ ಬೀಳ್ತಿರ್ತಾವೋ ಆ ಪ್ರತಿಯೊಂದು ಮನೆಯೊಳಗೆ ಕೂಡ ಇಲ್ಲಿ ದೀ ನಮಸ್ಕಾರ ಅಂತ ಹಾಕ್ತಾರೆ. ಸೊ ಅಜ್ಜಿ ಮುಂದೆ ಹೋಗ್ತಿರ್ತಾರೆ, ಇವರು ಹಿಂದೆ ದೀ ಮೊಸರು ಹಾಕೋಂತನ ಹೋಗ್ತಿರ್ತಾರೆ. ಸೊ ನೋಡ್ರಿ ಅಂತ ನಿಜಕ್ಕೂ ಅದ್ಭುತವಾಗಿ ಇತ್ತು. ಪ್ರತಿಯೊಂದು ಮನೆಯೊಳಗೂ ಕೂಡ ಇಲ್ಲಿ ಆಲ್ಮೋಸ್ಟ್ ನಮ್ಮ ಹಾಲ್ಮತದವ್ರ ಜನದ ಭಾಳ ಬ್ಯಾಟಿಗಳನ್ನು ಮಾಡ್ತಿದ್ರು. ಆ್ಯಂಡ್ ನೋಡಂಬ್ರಂತ ಇನ್ನೂ ಸಿಕ್ಕಾಪಟ್ಟೆ ಜನ ಇನ್ನೂ ಹಿಂದ್ಗಡೆ ಆಲ್ರೆಡಿ ಈಗ ಸ್ವಲ್ಪ ಜನ ಮುಂದ್ಗಡೆ ಹೋಗ್ಯಾರ, ಸ್ವಲ್ಪ ಜನ ಮಾಡ್ಕೊಂಡಾರ, ಸ್ವಲ್ಪ ಜನ ಆಲ್ರೆಡಿ ಬ್ಯಾಟಿ ಮುಗಿಸ್ಯಾರ. ಸೊ ನಮ್ಮ ಮನೆಯವ್ರದ್ದು ಈಗ ಫಂಕ್ಷನ್ ಇರೋದ್ರಿಂದ ನಾನು ಈ ಥರ ವೀಡಿಯೋ ಮಾಡಾಕತ್ತೀನಿ. ಸೊ ಇಲ್ಲಿ ಇಲ್ಲಿ ನೋಡ್ತಿರ್ಬೋದು ನೀವು, ಒಬ್ರು ಅಂಕಲ್ ಅವ್ರಿಗೆ ದೇವ್ರ ಮೈ ಮೇಲೆ ಬರಾತೈತಿ. ಸೊ ನೀವು ನೋಡ್ತಿರ್ಬೋದು ಯಾಕಪ್ಪ ಇಷ್ಟು ಬರಾತೈತಿ ಅಂದ್ರೆ ಅಲ್ಲಿ ಹೆಂಗೆ ಡೊಳ್ಳು ಡೊಳ್ಳು ಬಡಿತಿರ್ತಾರೋ ಸೊ ಆಗ ಇವರಿಗೆ ಮತ್ತಷ್ಟು ಇನ್ನೂ ಮೈ ಮೇಲೆ ದೇವ್ರು ಬರುತ್ತೆ. ಸೊ ನಾನು ಇದೇ ಫಸ್ಟ್ ಟೈಮ್ ನೋಡಾಕತ್ತಿದ್ದೆ ಆ್ಯಂಡ್ ಅದಕ್ಕೋಸ್ಕರ ನಿಮಗೂ ಕೂಡ ತೋರ್ಸಾಕತ್ತೀನಿ. ಸೊ ನೀವು ನೋಡ್ತಿರ್ಬೋದು, ತಲೆ ಮೇಲೆ ಒಂದು ಪೂರ್ತಿಯಾಗಿ ಕಣ್ಕ ಮಾಡಿಕೊಂಡು ಅದೇ ದೀಪ ಇಟ್ಕೊಂಡು ಇಲ್ಲಿವರೆಗೂ ಶಾಂತಿ ಆಗದೆ ಇರೋ ರೀತಿನ ತಮ್ಮ ಪ್ಲೇಸಿಗೆ ಕರ್ಕೊಂಡು ಬರ್ತಾರೆ. ಯಾ ಈ ರೀತಿ ಪ್ರತಿಯೊಂದು ಮನೆಯೊಳಗೂ ಕೂಡ ದೀನ ನಮಸ್ಕಾರ ಹಾಕ್ಕೊಂಡು ಅದ್ಭುತವಾಗಿ ಫಂಕ್ಷನ್ ಮಾಡ್ತಾರಂತ ನೋಡ್ತಿರ್ಬೋದು.
ಇಲ್ಲ ನಿನ್ನೆ ಸಗಿರಿ ಬರಕ ಸಗಿರಿ ದೇವ್ರ ಇದ್ದಂತ ಕ್ಯಾನ್ಸಲ್ ಮಾಡಿದ್ರು.
ಹ್ಮ್
ಮತ್ತೆ ತಾತ ಜಗಳಾಡಿದ ನನ್ ಜೊತೆಗೆ, ನೀವು ಮದಿವಿ ಹೆಂಗ್ ಮಾಡ್ಕೊಂಡ್ ಬರ್ತೀರಿ, ಹೋಗಿ ಒಬ್ಬಕ್ಕೆ ಮಾಡ್ಕೊಂಬ ಮದಿವಿ ಹತ್ತನೇ ತಾರೀಕಿಗೆ ಇಟ್ಟಿರಲ್ಲ ಅಂತ ಜಗಳಾಡಿದ್ನ.
ಯಾಕೆ? ಓಹೋ ಹೋ,
ಮತ್ತೆ ಹೊಳ್ಳಿ ಮುಂದಕ್ಕೆ ಹಾಕಿರಿ ಇವಾಗ ಇಪ್ಪತ್ತ್ ಮೂರು.
ಓ ಹಂಗೆ.
ಹ್ಮ್ ನಿನ್ನೆನೆ ಇತ್ತು ಡೇಟ್.
ಹ್ಮ್ ಹ್ಮ್
ಇವ್ರ ದೇವ್ರ ಇದ್ದದಕ್ಕ ಮುಂದಕ್ಕೆ ಹಾಕಿದ್ರು.
ಹೆಂಗ್ ಮತ್ತೆ ಯಾರು ಯಾರು ಬರ್ತಿರ್ಲಿಲ್ಲ? ಯಾಕಡೆಯಿಂದ ಬರ್ಬೇಕು ಮಂದಿ?
ಹ್ಮ್
ಹ್ಮ್ ಅದೇ ಮತ್ತೆ ತಾತ ಜಗಳಾಡಿದ್ನ ಒಂದಿನ. ಮತ್ತೆ ಹೊಳ್ಳಿ ಅವ್ರೆಲ್ಲ ಬುಕ್ ಮಾಡಿಬಿಟ್ರ ಸ್ಟೇಜಿಗೆ, ಮತ್ತೆ ಇದೇನ ಫೋಟೋಗ್ರಾಫರ್ಗೆಲ್ಲ ಬುಕ್ ಮಾಡಿ ಬಂದಾರ.
ಹಾ ಹಾ, ವೆಡ್ಡಿಂಗ್ ಶರ್ಟಿಗೆ ಎಲ್ಲಿಗೆ ಹೋಗ್ಬೇಕವ?
ಹೋಗಲ್ಲ,
ಯಾಕೆ? ಒಬ್ಬೊಬ್ಬ ಇವಾಗಲೇ ರೊಕ್ಕ ಸೇವಿಂಗ?
ಟೈಮೇ ಇಲ್ಲ ಇರಕ್ಕೆ ಹೋಗಕ್ಕ.
ಇನ್ನು ಇಪ್ಪತ್ಮೂರಕ್ಕೆ ಆಯ್ತು ಅದು ನಿಜಾನೇ, ಬಟ್ ಹೋಗಿ ಬರ್ಬೇಕಿಲ್ಲ? ನಿಮ್ಮ ಯಜಮಾನ್ರಿಗೆ ಹೇಳ್ಬೇಕಿಲ್ಲ ಮತ್ತೆ ಹೋಗಿ ಬರಮ್ಮ ನಡಿ ಅಂತ.
ಅಲ್ಲ ಹೋಗಕ್ಕಲ್ಲ, ಅವ್ರ ಮನೆ ಬೈತಾರ, ಇರೋದೇ ಏನೋ ಒಂದ್ ಹನ್ನೆರಡ್ ದಿನ ಐತಿ, ಯಾವಾಗ ಹೋಗ್ಬೇಕು?
ಏನ್ರ ಅಂದ್ರ ಅನ್ನೋದ್ರ ಬಗ್ಗೆ? ಆ ಏ ಅಂದ್ರದಾನ ನೀನು ಇಲ್ಲ ಅಂತಿದ್ದಿ ಎಲ್ಲ ಒಟ್ಟು ಗೊತ್ತಾಗ.
ಇಲ್ಲ ನಿಜ ಏನಂಗಿಲ್ಲ.
ಹ್ಮ್ ಚೆನ್ನಾಗಿರವ, ಚೆನ್ನಾಗಿರಿ, ಆರಾಮಾಗಿರ್ರಿ.
ಎಲ್ಲರ ಹತ್ರ ನಿಮ್ಮ ಹತ್ರ ಒಂದೇ ಒಂದು ಕ್ಷಮೆ ಕೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಬ್ಯಾಟಿ ಚೂರಿ ಹಾಕೋದನ್ನು ನಾನು ತೋರಿಸಿಲ್ಲ. ಯಾಕಪ್ಪ ಅಂತಂದ್ರೆ ನನಗೂ ಆ ವಿ ಅದನ್ನು ನೋಡಿ ವಿಡಿಯೋ ಮಾಡೋಕ್ಕೆ ನನ್ಗೆ ಖಂಡಿತ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡ್ತಿರ್ಬೋದು ಎಲ್ಲ ಒಂದು ಸ್ವಲ್ಪ ಮಾತುಕತೆ ಆದಮೇಲೆ ಆ ಫಂಕ್ಷನನ್ನು ಮುಗಿಸ್ಕೊಂಡು ಅಷ್ಟರೊಳಗನ ಇಲ್ಲಿ ಮಟನ್ ರೆಡಿ ಆಗೈತಿ. ಆ್ಯಂಡ್ ಆ ಕಡೆ ಮಾಡಾತ್ತಾರ, ನೀವೇ ನೋಡಿರಿ.
ಟವಲ್ ಅಲ್ಲಿ ಐತೆ, ಎದಕ್ಕೆ ಅದಕ್ಕೆ?
ಇರ್ಲಿ ಮತ್ತೆ ಅನ್ನ ಇರ್ತದೆ. ಇದ್ರಾಗ ಹಾಕ, ಇದ್ರಾಗ ಹಾಕ.
ಸೈಡಿಗೆ ಸೈಡಿಗೆ ಹೊಟ್ಟೆಗೆ ಹಾಕ್ಬಿಟ್ಟಾ ಈಗ ಅದ್ರಾಗ ನೀರ್ನಾಗ ಬರ್ತಾ
ಆಯ್ತು
ಒತ್ತ ಒತ್ ಜಿಗದ್ ಒತ್ತಬೇಕ, ನೀರ್ ಬರ್ಬೇಕವ. ಹ್ಮ್, ಸರಿ, ಕೈ ತೆಗಿ ನೀನು.
ಹಾ, ಮಸ್ತ್ ಗಮ್ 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 ಅನ್ನತ್ತಲ್ಲ. ಯಾರು ಮಾಡ್ಯಾರ ಇದನ್ನೀಗ?
ಈ ಮೇಲೆ ನಮ್ಮ ಮಗ
ಅಣ್ಣ, ನೀ ಮಾಡ್ಯಾ ಅಣ್ಣ? ಏ ಆಂಟಿ.
ಆಂಟಿ ಆಂಟಿ ಮಾಡಿಬಿಟ್ಟು.
ಗೈಸ್, ನೋಡ್ರಿ, ಮಟನ್ ಸಾಂಬಾರ್ ಇದ ಇದ ಅಣ್ಣನ ಮಾಡ್ಯಾನ ನೋಡ್ರಿ.
ಅಲ್ಲಿ ನೋಡಕ್ ಎಷ್ಟು ಕಷ್ಟ ಬಂದ ಇಲ್ಲಿ ಎಲ್ಲರ ಜೊತೆ ಅಲ್ಲಿ ಹೋಗಿ ಕುಂತ್ಕೊಂಡು ಒಬ್ಬಾಕಿ ತಿಂತಾಳ.
ಹ್ಮ್ ಅಕ್ಕಿ ಅವಿ ಚಂದನ ಕುರ್ಕುರಿ ತಿನ್ನಾರ್ದಾಗ ಇರ್ತಾವ ಅವಳು.
ಹಲೋ.
ಏ ಅನರ್ವಿ, ಇನ್ನ ಹದಿನೈದು ದಿನ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕನವ.
ವಿಡಿಯೋ ಮಾಡಕತ್ತಿದ್ದಾಗ ನೋಡಿಲ್ಲ.
ನಮ್ಮ ಮನೆಗೆ ಬಂದ್ಬಿಡವ ನೀನು ಹಂಗೆ ಫ್ರೀ ಆಗಿದ್ ಬಿಡಂತೆ.
ನೋಡ್ ಮತ್ತೆ. ಹ್ಮ್ ಮುಕ್ಳ ಪೀತ.
ಅಲ್ಲೇ ಮಕ್ಕ ಬಂದು ಗಾಡಿ ಗಾಡಿಯಲ್ಲಿ.
ಆ ಫಂಕ್ಷನ್ ಅಂತ ಮಸ್ತ್ ಆತ. ಆ್ಯಂಡ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಹೀಗೆ ಒಳ್ಳೆ ಒಳ್ಳೆ ಕಂಟೆಂಟ್ನ ನಿಮ್ಗೆ ಹಾಕ್ತಾ ಇರ್ತೀನಿ. Okay, bye bye.